ಇವ್ರು ರಿಯಲ್ ಪ್ರಾಬ್ಲಮ್ ಇರೋದು ಜನಗಳದೇ. ದೇವರಾಣೆ ಕೇಳ್ತೀನಿ, ರಾಜಕಾರಣಿ ಒಂದು ರೂಪಾಯಿಯೂ ತಪ್ಪಿಲ್ಲ. ಇವ್ರು ಕರೆಕ್ಟ್ ಆದ್ರೆ ಅವ್ರು ಕರೆಕ್ಟ್ ಆಗಿರ್ತಾರೆ, ಇವ್ರು ಕರೆಕ್ಟ್ ಆಗಿರುತ್ತೆ ಅವ್ರು ಕರೆಕ್ಟ್ ಆಗೋದು. It's not a news, it's a nonsense ಅಂತ ಕರಿಬೋದು ನಾವು. ಬೀದಿಲಿ ಬಿದ್ದಿರೋ ಕಸನ ತಗೊಬಂದು ಈ ಟಿ ವಿ ಮುಖಾಂತರ, ಈ ಪೇಪರ್ ಮುಖಾಂತರ, ಈ ಆಮೇಲೆ ಈ ಇದೇನಪ್ಪ ನನ್ನ ಸೋಷಿಯಲ್ ಮೀಡಿಯಾ ಮುಖಾಂತರ ನನ್ನ ಮನೆಗೆ ತಗೊಬಂದಂಗೆ ಅದು, ಅಥವಾ ನನ್ನ ಬುದ್ಧಿಗೆ ತಗೊಬಂದಂಗೆ. ಈಗ ಜನಗಳಿಂದ ಜನರಿಗಾಗಿ ಜನರಿಗೋಸ್ಕರ ಜನ ಅದನ್ನೇ ಕೇಳಬೇಕಾದ್ರೆ, ನೋಡಪ್ಪ ಕಾಸು ಕೊಟ್ರೆ ಓಟ್ ಹಾಕ್ತೀನಿ, ಹ್ಞೂ ಕಾಸು ಕೊಡ್ತಾನೆ, ಆಮೇಲೆ ದಿನ ಕಾಸು ದೋಸ್ತಿಗೆ ನಿಂತಾನ ಅವ್ನು, ದೋಸ್ತ್ ಹೋಗಪ್ಪ ಇವರೇ ಅಂತವ್ರೆ. ಇನ್ನೇನು ಮಾಡ
ಸರಿ, ಇವಾಗ ಒಂದು ಓಟಿನ ಬೆಲೆ ಏನು ಅಂತ ನನಗೆ ಗೊತ್ತಿಲ್ಲ.
ಆ ಓಟಿನ ಬೆಲೆ ಅವ್ರಿಗೆ ಗೊತ್ತಿಲ್ಲದಕ್ಕೆ ಇವೆಲ್ಲ ನಡೀತಾ ಇರೋದು. ಟು ಬಿ ಫ್ರ್ಯಾಂಕ್, ಇದು ಗಿಫ್ಟ್ ಕೊಡೋ ಕ್ಲಾರಿಟಿ ಐತೆ, ಗಿಫ್ಟ್ ತಗೊಳೋ ಕ್ಲಾರಿಟಿ ಇಲ್ಲ.
ಹಾಂ,
ಆ ಕ್ಲಾರಿಟಿ ಇವ್ರು ಯಾವತ್ತೂ ಕೊಡಲ್ಲ, ಇವ್ರು ಯಾವತ್ತೂ ತಗೊಳಲ್ಲ.
ನಮ್ಮ ಸರ್ಕಾರ ಕಡೆಯಿಂದ ನಾವು ಮಾಡ್ಕೊಡ್ತೀವಿ, ನಿಮಗೇನು ಅಗತ್ಯತೆ ಇದೆ ಅದನ್ನು ನಾನು ಪೂರೈಸ್ತೀವಿ ನಮ್ಮ ಸರ್ಕಾರದ ಕಡೆಯಿಂದ ಅಂತ ಯಾವ ವ್ಯಕ್ತಿ ಹೇಳ್ತಾರೋ ಅವತ್ತಿನ ದಿನದಿಂದ ನಿಜವಾದ ಸಂವಿಧಾನದ ಆಶಯ ಡೆಮೊಕ್ರೆಟಿಕ್ ಅಥವಾ ಪ್ರಜಾಪ್ರಭುತ್ವ ಅಂತ ಏನು ಕರಿತೀವಿ, ಅವಾಗ ನಮ್ಮ ಸಾಮಾನ್ಯ ಜನರ ಪ್ರಭುತ್ವ ಶುರು ಆಗ್ತದೆ ಅಂತ ನಾನು ಇವತ್ತಿನ ಪರಿಸ್ಥಿತಿಗೆ ಹೇಳಕ್ಕೆ ಇಷ್ಟಪಡ್ತೀನಿ.
ಸೊ ಈಗಿರುವಂಥ ವ್ಯವಸ್ಥೆಯಲ್ಲಿ ವ್ಯವಸ್ಥೆನೇ ಬದಲಾಯಿಸಬೇಕು ಅಂತಂದ್ರೆ ಫಸ್ಟ್ ನಾನು ಬದಲಾಗಬೇಕು. ನಾನು ಬದಲಾಗಿಲ್ಲ ಅಂದ್ರೆ ವ್ಯವಸ್ಥೆ ನಾನು ಬದಲಾಯಿಸೋಕ್ಕಾಗಲ್ಲ.
ಹಾಯ್ ಸರ್, ನಮಸ್ತೆ. ಆ, ನಮ್ಮ ನ್ಯೂಸ್ ಮಿತ್ರ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಈಗ ನಾವು ಒಂದು ಸಣ್ಣ ಸಣ್ಣ ಅಂತಲ್ಲ, ಒಂದು ದೊಡ್ಡ ವಿಚಾರನೇ ತಗೊಂಡಿದೀವಿ. ನಾರ್ಮಲ್ ಆಗಿ ಪೊಲಿಟಿಕ್ಸ್ ಬಗ್ಗೆ ಎಲ್ಲರೂ ಮಾತಾಡ್ತೀವಿ, ಬಟ್ ಅದನ್ನ ಒಂದು ಸುಗಮ ರೀತಿಯಲ್ಲಿ ಮಾತಾಡೋಣ ಅಂತ ಪ್ರಯತ್ನ ಪಡ್ತೀವಿ.
Thank you
ಮೊದಲನೇದಾಗಿ ನಮ್ಮ Benaka sir, ಮತ್ತೆ ವಜ್ರಮುನಿ ಸರ್, ಮತ್ತೆ ನಮ್ಮ ವಿಜಯ್ ಸರ್ ಅವ್ರಿಗೆ ಸ್ವಾಗತ. ಆ,
thank you.
thank you thank you Balaram ಅವರೇ, ನಿಮಗೂ ಸ್ವಾಗತ. ನೀವು ನಮ್ಮನ್ನು ಕರೆಸಿ ನಿಮ್ಮ ಚಾನಲಲ್ಲಿ ಒಂದು ಇಂಟರ್ವ್ಯೂ ಮಾಡಿಸ್ಕೊಂಡು ಒಂದು ಪ್ಯಾನಲ್ ಡಿಸ್ಕಷನ್ ಅಂತ ಒಂದು ಹೆಲ್ದಿ ಡಿಸ್ಕಷನಿಗೆ ಕರೆಸಿದ್ದಕ್ಕೆ ನಿಮಗೆ ಧನ್ಯವಾದಗಳು. ನಾವು ಯಾವಾಗಲೂ ರೆಡಿ ಇರ್ತೀವಿ ನಾವು ಮಾತಾಡೋದಕ್ಕೆ. ನಮಗೆ ಈ ಥರ ವೇದಿಕೆ ಸಿಕ್ಕಿದ್ರೆ ಯಾವ ಯೂಟ್ಯೂಬರ್ ಆದರೂ ಸರಿ ನಾವು ಮಾತಾಡೋದಕ್ಕೆ, ನಮ್ಮ ಅನಿಸಿಕೆಗಳನ್ನ ಹಂಚ್ಕೊಳ್ಳೋದಕ್ಕೆ ನಾವು ರೆಡಿ ಇರ್ತೀವಿ. ಯೂಟ್ಯೂಬರ್ ಆಗಲಿ, ಆ ನ್ಯೂಸ್ ಚಾನಲ್ ಅವರಾಗಲಿ, ಯಾರ ಯಾರಾದರೂ ಬಂದರೂ ನಾವು ಅನಿಸಿಕೆಗಳನ್ನ ಹಂಚ್ಕೊತೀವಿ. ನಾನು ಇದೇ ಮಹಾಲಕ್ಷ್ಮಿ ಲೇಔಟ್ ಕ್ಷೇತ್ರದಿಂದ ಈ ಕಳೆದ ಎಲೆಕ್ಷನಲ್ಲಿ ಪಾರ್ಟಿಸಿಪೇಟ್ ಮಾಡಿದ್ದೆ. ಒಂದು ಎರಡು ಸಾವಿರದ ಎಂಟುನೂರ ಐವತ್ನಾಲ್ಕು ಮತಗಳು. ಒಂದು ದಿನವೂ ನಾವು ಪಬ್ಲಿಸಿಟಿ ಮಾಡದೆ, ಪಬ್ಲಿಸಿಟಿನೂ ಮಾಡಿಲ್ಲ, ಒಂದು ದಿವಸ ನಾವು ಓಟು ಕೇಳಿಲ್ಲ, ಯಾರಲ್ಲೂ ಎಲ್ಲೂ ನಾವು ಕಾಣಿಸ್ಕೊಂಡೇ ಇಲ್ಲ. ಬರೀ ವಿಚಾರಗಳನ್ನ ಸೋಷಿಯಲ್ ಮೀಡಿಯಾ ಮೂಲಕ ಎಷ್ಟೆಷ್ಟು ತಲುಪಿದೆ, ಎಲ್ಲರಿಗೂ ತಲುಪಿದೆ. ಈಗ ಬೇರೆ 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 ಊರುಗಳಿಂದ, ಕರ್ನಾಟಕದ ಎಲ್ಲ ಊರುಗಳಿಂದಲೂ ಪ್ರಜಾಕಾರಣಿಗಳು ಅವರವರು ಒಂದು ಮೊಬೈಲಲ್ಲೇ ಅವರು ಮಾಡಿರ್ತಾರೆ. ಒಂದು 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 ಯಾವುದೋ ಒಂದು ಕಂಟೆಂಟ್ ಬಂದರೆ ಶೇರ್ ಮಾಡಿರ್ತಾರೆ. ಅದನ್ನು ನೋಡಿಕೊಂಡು ಈಗ ಶಿವಮೊಗ್ಗದಲ್ಲಿರೋರು, ಇಲ್ಲ ದಾವಣಗೆರೆಯಲ್ಲಿರೋರು, ಇಲ್ಲ ಬೀದರಲ್ಲಿರೋರು, ಇಲ್ಲ ಬೆಂಗಳೂರಲ್ಲಿರೋರು, ಈ ಬೆಂಗಳೂರಲ್ಲಿರೋರು ಶೇರ್ ಮಾಡಿದ್ರು ಶಿವಮೊಗ್ಗದವ್ರು ನೋಡ್ತಾರೆ, ಶಿವಮೊಗ್ಗದವ್ರು ನೋಡ ಶೇರ್ ಮಾಡಿದ್ರು ಬೆಂಗಳೂರವ್ರು ನೋಡ್ತಾರೆ. ಈ ಥರ ಪ್ರಚಾರನೇ ಆಗಿ ಬರೀ ಸೋಷಿಯಲ್ ಮೀಡ್ಯಾದಲ್ಲಿ ಪ್ರಚಾರ ಆಗಿ, ಅಂದರೆ ಇದು ಇದಕ್ಕೆ ಪ್ರಚಾರ ಬೇಕಾಗಿಲ್ಲ ಆ್ಯಕ್ಚುಲಿ.
ನಾವೆಲ್ಲ ಸೇರಿಕೊಂಡು ನಾವೇ ಒಬ್ರಿಗೆ ಒಬ್ಬರಿಂದ ಒಬ್ರಿಗೆ ಒಂದು ಹತ್ತು ಜನಕ್ಕೆ ಹೇಳಿ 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 ಇದು ಸ್ಪ್ರೆಡ್ ಆಗಬೇಕು. ಈಗ ಒಳ್ಳೆ ವಿಷಯಗಳು ಹೆಂಗೆ ವೈರಲ್ ಆಗುತ್ತೆ, ಈ ಥರದ್ದು ಒಳ್ಳೆ ವಿಷಯಗಳು ವೈರಲ್ ಆಗಬೇಕು. ಆವಾಗ ಹೆಲ್ದಿ ಕರ್ನಾಟಕ ಸೃಷ್ಟಿಯಾಗುತ್ತೆ ಅಂತ ಹೇಳ್ತಾ ನಾನು ಈ ಪ್ಯಾನಲ್ಗೆ ಒಂದು ಸ್ವಾಗತ ಹೇಳ್ತಾ ಇದ್ದೀನಿ ಇವರಿಬ್ರಿಗೂ.
ನಿಮ್ಮ ಅಭಿಪ್ರಾಯ ಏನು ಸರ್ ಈಗಿನ ಪೊಲಿಟಿಕಲ್ ಸಿಸ್ಟಮ್ ಮತ್ತೆ ಪೊಲಿಟಿಕಲ್ ಏನಿದೆ ಪೊಲಿಟಿಕಲ್ ಇದರಲ್ಲಿ ನಿಮ್ಮ ಅಭಿಪ್ರಾಯ ಏನು?
ಸಿ ಪೊಲಿಟಿಕ್ಸ್ ಅನ್ನೋದು ನಮಗಿನ್ನ ಸೀರಿಯಸ್ ಆಗಿ ಏನೂ ಗೊತ್ತಿಲ್ಲ. ಎಂತಕ್ಕಂತಂದರೆ ಅದು ಗೊತ್ತಿಲ್ಲದಿರೋ ವಿಷಯ ನಮಗೆ. ಈಗ ಭ್ರಷ್ಟಾಚಾರ ನಡೀತಾ ಇದೆ ಅಂತಾರೆ, ಅದು ಎಲ್ಲಿ ನಡೀತಾ ಇದೆ, ಯಾಕೆ ನಡೀತಾ ಇದೆ ಗೊತ್ತಿಲ್ಲ. ಅದು ತಗೊಂಡು ಏನು ಭ್ರಷ್ಟಾಚಾರ ಆಮೇಲೆ ಯಾವ್ದಾದ್ರು ಹಳೆ ಸರ್ಕಾರದಲ್ಲಿದ್ದಾಗ ಸ್ಕ್ಯಾಮ್ಸ್ಗಳು ಬಂತು, ಫಾರ್ಟಿ ಪರ್ಸೆಂಟ್ ಬಂತು, ಈಗ ಫಿಫ್ಟೀನ್ ಪರ್ಸೆಂಟ್ ಅಂತಾರೆ. ಯಾರು ಮಾಡ್ತಾರೆ, ಎಲ್ಲಿ ಮಾಡ್ತಾರೆ ಒಂದೂ ಗೊತ್ತಿಲ್ಲ, ಆಯಿತಾ? ಅದಾದಮೇಲೆ ಭತ್ಯೆಗಳು ಕೊಡುವಂಥದ್ದು, ಜಾತಿ ಧರ್ಮದ ಬಗ್ಗೆ ಮಾತಾಡುವಂಥದ್ದು, ಯಾರು ಮಾತಾಡ್ತಾವ್ರು, ಯಾಕೆ ಮಾತಾಡ್ತಾವ್ರು ಏನೂ ಗೊತ್ತಿಲ್ಲ. ನಮ್ಮ ತೆರಿಗೆ ಅಮೌಂಟ್ ನಾವು ಪಾರದರ್ಶಕವಾಗಿ ಕೊಡಪ್ಪ ಅಂತ ಕೇಳ್ತಾ ಇದೀವಿ. ಗೊತ್ತಿಲ್ಲದಿರೋ ವಿಷಯಕ್ಕೆ ನಾವು ತಲೆ ಕೆಡಿಸ್ಕೊಳ್ಳೋಂಥ ಅವಶ್ಯಕತೆನೂ ಇಲ್ಲ. ಮೊದಲನೇ ಪಾಯಿಂಟ್. ಎರಡನೇ ಪಾಯಿಂಟ್ ಬಂತು ಅಂದರೆ ಪೊಲಿಟಿಕ್ಸ್ ಅನ್ನೋದು like it should be a spectate participating ಆಗಿರಬೇಕು. ಈಗೆಲ್ಲ ಸ್ಪೆಕ್ಟೇಟಿಂಗ್ ಮಾಡ್ಕೊಂಡು ಕೂತ್ಕೊ ಕೂತ್ಕೊಂಡಿದ್ದಾರೆ. ಸೊ ಯಾವಾಗ ಅದು ಪಾರ್ಟಿಸಿಪೇಷನ್ ಅಂತ ಬರುತ್ತೋ ಎಲ್ಲರಲ್ಲೂ, so then we can able to build a very good democracy. Okay, so ಅದು ಗೊತ್ತಿಲ್ಲದಿರೋ ಕಾರಣದಿಂದ ಇವೆಲ್ಲ ನಡೀತಾ ಇರೋದು. ಮತ್ತು ಇನ್ನೊಂದೇನೆಂದರೆ ಅವಶ್ಯಕತೆ ಇಲ್ಲದೆ ಇರುವಂಥ ಒಂದು ಯಾರೋ ಒಬ್ಬ ಒಂದು ಸ್ಟೇಟ್ಮೆಂಟ್ ಕೊಡ್ತಾನೆ, ಆ ಸ್ಟೇಟ್ಮೆಂಟ್ ನಾನು ಉತ್ತರ ಕೊಡುವಂಥದ್ದು ಸಮಜಾಯಿಷಿ ಏನಿದೆ? ಈಗ ಯಾರೋ ಒಬ್ಬ ಒಂದು ಮಾತಾಡ್ತಾನೆ, ಈಗ ಯಾರೋ ಒಬ್ಬ ಎಮ್ ಎಲ್ ಎನೋ ಎಂ ಪಿನೋ ಯಾರೋ ಒಬ್ಬ ಬರಲಿ, ಎಕ್ಸ್ ಎಮ್ ಎಲ್ ಎನೋ ಎಂ ಪಿನೋ ಯಾರೇ ಒಬ್ಬ ಬರಲಿ, ಅವ್ನು ಬಂದು ಸರ್ ನಿಮ್ಮ ಅಭಿಪ್ರಾಯ ಏನು ಅಂತ ಇವ್ರು ಕೇಳ್ಬಿಡೋದಂತೆ. ಅವ್ರು ಅದಕ್ಕೆ ಅವ್ನು ವೈಯಕ್ತಿಕ ಅಭಿಪ್ರಾಯ ಕೊಡ್ತಾನೆ. ಆ ವೈಯಕ್ತಿಕ ಅಭಿಪ್ರಾಯನ ತಗೊಂಡು ಸಾಮಾಜಿಕ ಇಟ್ಬಿಟ್ಟು ಅದನ್ನ ಸಾಮಾಜಿಕ ಅಭಿಪ್ರಾಯ ಮತ್ತು ಒಂದು ಸಮುದಾಯ ಅಭಿಪ್ರಾಯನ ಮಾಡುವಂಥದ್ದು ಅದು I mean it's one waste of time also. It's not a news, it's a nonsense ಅಂತ ಕರಿಬೋದು ನಾವು. ಬೀದಿಲಿ ಬಿದ್ದಿರೋ ಕಸನ ತಗೊಬಂದು ಈ ಟಿ ವಿ ಮುಖಾಂತರ, ಈ ಪೇಪರ್ ಮುಖಾಂತರ, ಈ ಆಮೇಲೆ ಈ ಇದೇನಪ್ಪ ನನ್ನ ಸೋಷಿಯಲ್ ಮೀಡಿಯಾ ಮುಖಾಂತರ ನನ್ನ ಮನೆಗೆ ತಗೊಬಂದಂಗೆ ಅದು, ಅಥವಾ ನನ್ನ ಬುದ್ಧಿಗೆ ತಗೊಬಂದಂಗೆ. So I mean literally I feel it. So ಈಗಿರುವಂಥ ವ್ಯವಸ್ಥೆಯಲ್ಲಿ ವ್ಯವಸ್ಥೆನೇ ಬದಲಾಯಿಸಬೇಕು ಅಂತಂದರೆ ಫಸ್ಟ್ ನಾನು ಬದಲಾಗಬೇಕು. ನಾನು ಬದಲಾಗಿಲ್ಲ ಅಂದರೆ ವ್ಯವಸ್ಥೆ ನಾನು ಬದಲಾಯಿಸೋಕ್ಕಾಗಲ್ಲ. It's very simple and clear. ಇಷ್ಟು ಮಾತ್ರ ಹೇಳ್ಬೋದು.
ಓಕೆ ಸರ್, ನೀವು ಬೆನಕ ಸರ್, ನಿಮ್ಮ ಅಭಿಪ್ರಾಯ ಈಗಿನ ಪೊಲಿಟಿಕಲ್ ಸಿಸ್ಟಮ್ ಬಗ್ಗೆ ಅಥವಾ ಪೊಲಿಟಿಕಲ್ ಚೇಂಜಸ್ ಏನಾದರೂ ಬೇಕಿದೆ ಅನ್ಸುತ್ತಾ?
ಖಂಡಿತ. ಹಾಂ, ಪೊಲಿಟಿಕಲ್ ಚೇಂಜಸ್ ಅಂತ ಹೇಳೋಕ್ಕಿಂತ ನಮ್ಮ ಬದಲಾವಣೆಗೆ ನಾನು ಮೊದಲು ಆದ್ಯತೆ ಕೊಡ್ತೀನಿ. ಏನಾಗುತ್ತೆ ಅಂತಂದರೆ, ಈಗ ಮೊದಲು ಪೊಲಿಟಿಕಲ್ ಸಿಸ್ಟಮ್ ಸರಿ ಇಲ್ಲ ಅಂದ ತಕ್ಷಣ ನಾವು ಯಾವ ಸಿಸ್ಟಮ್ ಯಾವುದ್ರ ಬೇಸ್ ಮೇಲೆ ರನ್ ಆಗ್ತಾ ಇದೆ ಅದನ್ನು ನೋಡಬೇಕು. ಸಂವಿಧಾನದ ಬೇಸ್ ಮೇಲೆ ನಮ್ಮ ಇಡೀ ದೇಶ ನಡೀತಾ ಇದೆ. ರಾಜಕೀಯ ಅಂತ ನಾವೇನು ಕರಿತೀವಿ ಅದು ಕೂಡ ನಿಂತಿದೆ. ಆದರೆ ಸಂವಿಧಾನ ಸರಿ ಇಲ್ವಾ ಅಂದರೆ ಖಂಡಿತ ಅದು ನೂರಕ್ಕೆ ನೂರು ಭಾಗ ಚ ತುಂಬ ಚೆನ್ನಾಗಿದೆ. ಆಗಿನ ಕಾಲದಲ್ಲಿ ಯಾವ್ಯಾವ ವ್ಯಕ್ತಿಗಳಿಗೂ ಕಡೆಗಣಿಸ್ದಂಗೆ ಆದಷ್ಟು ಎಲ್ಲ ವ್ಯಕ್ತಿಗಳು, ಎಲ್ಲ ವರ್ಗದವರು, ದೊಡ್ಡವರು, ಚಿಕ್ಕವರು ಎಲ್ರಿಗೂ ಒಂದು ಸಮಾನ ಹಕ್ಕು ಗೌರವಗಳು ಸಿಗಲಿ ಅಂತಂದ್ಬಿಟ್ಟು ಒಂದು ಸಂವಿಧಾನನ ಮಾಡಿದ್ದಾರೆ. ಈಗಾದರೆ ಅದ್ರ ಬೇಸ್ ಮೇಲೆ ನಡೀತಾ ಇದೆ ಅಂತಂದರೆ ನಮ್ಗೆ ಯಾಕೆ ಆ ವ್ಯವಸ್ಥೆ ಇಷ್ಟ ಆಗ್ತಾ ಇಲ್ಲ ಅನ್ನೋದು ನಮ್ಮ ಕ್ವಶನ್ನು. ಸೊ ಈಗ ನಾನು ಒಂದು ಉದಾಹರಣೆ ಕೊಡೋದಾದರೆ, ನಾವು ಈಗ ಯಾವುದೋ ಒಂದು ಐಡಿಯಾಲಜಿ ಅಥವಾ ಸಿದ್ಧಾಂತನ ಒಪ್ಕೊಂಡಿದ್ದೀವಿ. ಆ ಸಿದ್ಧಾಂತಗಳು ನಮಗೆ ಗೊತ್ತಿರೋಕ್ಕೆ ಮುಂಚೆ ನಾವು ಇನ್ನೊಂದು ಯಾವುದೋ ಒಂದು ಐಡಿಯಾಲಜಿ ಅಥವಾ ಸಿದ್ಧಾಂತ ಅಥವಾ ರಾಜಕೀಯ ಪಕ್ಷಗಳನ್ನ ಇಷ್ಟಪಟ್ಟಿರ್ತೀವಿ ಅಥವಾ ಅವರು ತುಂಬ ಚೆನ್ನಾಗಿ ಮಾಡ್ತಾ ಇದ್ದಾರೆ ಅಂತ ಅನಿಸಿರುತ್ತೆ. ಸೊ ನಾನು ಪ್ರತಿಯೊಂದನ್ನು ಕೆದಕ್ತಾ ಹೋದರೆ ಈ ಒಂದು ಯಾವುದೋ ಒಂದು ಪಕ್ಷ ಎ, ಪಕ್ಷ ಬಿ, ಪಕ್ಷ ಸಿ, ಪಕ್ಷ ಡಿ ಅಂತ ಇದೆ. ಎಲ್ಲ ಪಕ್ಷಗಳ ಒಂದು ಅತ್ಯುನ್ನತವಾದ ಕೆಲಸಗಳು, ಯೋಜನೆಗಳು ನಾನು ಹೆಸರು ಮಾಡಿ ಹೇಳ್ಬೋದು, ಒಳ್ಳೊಳ್ಳೆ ಲೀಡರ್ಸ್ನ ಹೆಸರು ಮಾಡಿ ಹೇಳ್ಬೋದು. ಪ್ರತಿ ಪಕ್ಷದಲ್ಲೂ ಇದ್ದಾರೆ. ಆದರೆ ಏನಿಲ್ಲಿ ಮಿಸ್ ಆಗಿರೋ ಕಂಟೆಂಟ್ ಏನು, ಏನು ಮಿಸ್ ಆಗಿದೆ ಅಂತಂದರೆ ಒಂದೇ ಸಿಂಪಲ್, ಪ್ರಜೆಗಳ ಆಶಯದಂತೆ ನಡೀಬೇಕಾಗಿದೆ. ನಮ್ಮ ಸಂವಿಧಾನ ಏನು ಹೇಳಿದೆ? ಪ್ರಜೆಗಳಿಂದ ಪ್ರಜೆಗಳಿಗಾಗಿ ಪ್ರಜೆಗಳಿಗೋಸ್ಕರ ಸರ್ಕಾರ ನಡಿಬೇಕು ಅಂತ. ಆದರೆ ಈ ಆಶಯಗಳನ್ನ ಬಿಟ್ಟು ಅವರಿಂದ ರಾಜಕಾರಣಿಗಳಿಂದ ರಾಜಕಾರಣಿಗಳಿಗೋಸ್ಕರ ರಾಜಕಾರಣಿಗಳಿಗಾಗಿ ನಡೆಯೋ ಸರ್ಕಾರನೇ ಈಗ ಅವರು ಚೇಂಜ್ ಆ ಥರ ಮಾಡ್ಕೊಂಡ್ಬಿಟ್ಟಿದ್ದಾರೆ. ಸೊ ಪ್ರಜೆಗಳ ಮೂಲ ಆಶಯಗಳು ಯಾವಾಗ ಇಲ್ಲಿ ಅವರ ಒಂದು ಅಭಿಪ್ರಾಯಕ್ಕೆ ಬೆಲೆ ಸಿಗುತ್ತೆ, ಮನ್ನಣೆ ಸಿಗುತ್ತೆ, ಅಟ್ಲೀಸ್ಟ್ ಅವರ ಅಭಿಪ್ರಾಯ ಕೇಳಿ ಈ ಥರ ಎಲ್ಲ ಹಿಂಗೆ ಮಾಡೋಣ, ಈ ಥರ ಒಂದು ಕೈ ಜೋಡಿಸೋಣ, ನಮ್ಮ ಜೊತೆ ಬನ್ನಿ, ನಿಮ್ಗೇನು ಹೆಲ್ಪ್ ಬೇಕು, ನಮ್ಮ ಸರ್ಕಾರ ಕಡೆಯಿಂದ ನಾವು ಮಾಡ್ಕೊಡ್ತೀವಿ, ನಿಮಗೇನು ಅಗತ್ಯತೆ ಇದೆ ಅದನ್ನು ನಾನು ಪೂರೈಸ್ತೀವಿ ನಮ್ಮ ಸರ್ಕಾರದ ಕಡೆಯಿಂದ ಅಂತ ಯಾವ ವ್ಯಕ್ತಿ ಹೇಳ್ತಾರೋ ಅವತ್ತಿನ ದಿನದಿಂದ ನಿಜವಾದ ಸಂವಿಧಾನದ ಆಶಯ, ಡೆಮೊಕ್ರೆಟಿಕ್ ಅಥವಾ ಪ್ರಜಾಪ್ರಭುತ್ವ ಅಂತ ಏನು ಕರಿತೀವಿ, ಅವಾಗ ನಮ್ಮ ಸಾಮಾನ್ಯ ಜನರ ಪ್ರಭುತ್ವ ಶುರು ಆಗ್ತದೆ ಅಂತ ನಾನು ಇವತ್ತಿನ ಪರಿಸ್ಥಿತಿಗೆ ಹೇಳಕ್ಕೆ ಇಷ್ಟಪಡ್ತೀನಿ.
ಈಗ ನೀವು ಪಾಯಿಂಟ್ ಸರ್, ನಿಮ್ಮ ಪಾಯಿಂಟ್ ನಾನು ಮಾತಾಡ್ತೀನಿ. ಇವಾಗ ನೀವು ಹೇಳೋದು ಜನರಿಂದ ಜನರಿಗಾಗಿ ಜನರಿಗೋಸ್ಕರ ಸಂವಿಧಾನ ಇರೋದು ಮತ್ತು ಇದು ನಡೀತಾ ಇರೋದು. ಈಗ ನೀವು ಹೇಳ್ತಾರೆ ರಾಜಕೀಯ ಪಕ್ಷ, ರಾಜಕೀಯ ರಾಜಕಾರಣಿಗಳಿಂದ ಇದು ನಡೀತಾ ಇರೋದು ಅಂತ ನೀವು ಹೇಳ್ತಾ ಇದ್ದೀರಲ್ವಾ? ಸೊ ಅದು ರಾಜಕಾರಣಿಗಳಿಂದ ನಡೀತಾ ಇರ್ತೇವೆ, ಬಯಸ್ತಾ ಇರೋದು ಯಾರು?
ಅದೇನೆ ಜನರೇ, ಜನರಿಂದ
ಬಯಸ್ತಾ ಇರೋದು ಯಾರು? ಬಟ್ ಅದೇ ನಡೀತಾ ಇರೋದು ಅದೇ ತಾನೇ. ಈಗ ಜನರ ಕೇಳಿದ್ರೆ ನಡೀತಾ ಇರೋದು. ಟು ಬಿ ಫ್ರಾಂಕ್ ವಿತ್, ಜನ ಕೇಳ್ತಾ ಇರೋದೇನು, ನೀವು ಏನ್ ಮಾಡಿದ್ರೆ ಮಾಡ್ರಪ್ಪ, ರಾಜಕಾರಣಿಗಳು ಏನ್ ಮಾಡಿದ್ರೆ ನಮ್ಗೆ ಸರಿ ಅಂತ ಅವ್ರು ಹೇಳ್ತಾ ಇರ್ಬೇಕಾದ್ರೆ ಲಿಟ್ರಲಿ it's proved, ನನ್ ಕಣ್ಮುಂದೆ ನಡೀತಾ ಇರೋದು ಪ್ರೂವ್ ಇದು.
ಸರಿ, ಅಂದರೆ ನೀವು ಹೇಳ್ತಾ ಇದ್ರಿ ಇವಾಗ ಜನಗಳು ಈಗ ಅದನ್ನ ಕೇಳ್ತಾ ಇದ್ದಾರೆ, ಅದೇ ನಡೀತಾ ಇದೆ, ಹಿಂಗೆ ಹಿಂಗೆ ಇರಲಿ ಬಿಡು ಅಂತ.
ಮತ್ತೆ ಹಿಂಗೆ ಇರಲ್ಲ, ಅವ್ರು ಬದಲಾವಣೆ ಬೇಕು ಅಂತ ತಗೊಂತಾರೆ. But to be frank with you, ಇವಾಗ ನಾವೇನೋ ಹೇಳಕ್ ಹೋಗಿ ಅದು ಇನ್ನೊಂದು ಏರಿಕೆ ಮಾಡೋಂಗಲ್ವಾ? ಈಗ ಜನಗಳಿಂದ ಜನರಿಗಾಗಿ ಜನರಿಗೋಸ್ಕರ ಜನ ಅದನ್ನೇ ಕೇಳಬೇಕಾದ್ರೆ, ನೋಡಪ್ಪ ಕಾಸು ಕೊಟ್ರೆ ಓಟ್ ಹಾಕ್ತೀನಿ, ಹ್ಞೂ ಕಾಸು ಕೊಡ್ತಾನೆ, ಆಮೇಲೆ ದಿನ ಕಾಸು ದೋಚ್ತೀನಿ ಅಂತ ನಾನು ದೋಚ್ಕೊ ಹೋಗಪ್ಪ ಇವರೇ ಅಂತವ್ರೆ, ಇನ್ನೇನು ಮಾಡ್ತೀನಿ?
ಸರಿ, ಇವಾಗ ಫಸ್ಟ್ ಆಫ್ ಆಲ್ ಈಗ ಜನಗಳಿಗೆ ನಾನು ಯಾಕೆ ಓಟ್ ಹಾಕ್ತೀನಿ ಅಂತಲೇ ಗೊತ್ತಿಲ್ವಲ್ಲ. ಈಗೇನೋ ಈಗ ಈಗ ಫಾರ್ ಇಲ್ಲ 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 ಫಾರ್ ಎಕ್ಸಾಂಪಲ್ ಯಾಕೆ
ಅವ್ರಿಗೆ ಅದು ಅವಶ್ಯಕತೆ ಇಲ್ಲ ಅಂತ ಅವ್ರು ಹೇಳ್ತಾವ್ರಲ್ಲ.
ಇಲ್ಲ, ಈಗ ಮತ್ತೆ ಜನಗಳು ಅನ್ನೋದು ಬೇಡ, ನಾವು ನಮ್ಮನ್ನು ಸೇರ್ಸೋಣ, ನಾವುಗಳು.
ಈಗ ಜನಗಳು ಒಂದು ನಿಮಿಷ ಸರ್, ನಾವು ನಾವೇ ನಾವು ನಾವೆಲ್ಲ ನಾನು ನಾನು ಯಾಕೆ ಓಟ್ ಹಾಕ್ತಾ ಇದ್ದೀನಿ ಅಂತಂದರೆ ನನ್ನ ಈಗಿನ ಸಿಚುಯೇಷನ್ನು, ನನಗೆ ಕೆಲಸ ಇಲ್ಲ, ಏನೋ ಸಿಕ್ಕಿದ ಕೆಲಸ, ನಾನು ಗಾಡಿ ತೊಗೊಂಡು ಹೋದ್ರೆ ಒಂದು ಐನೂರು ರೂಪಾಯಿ ಪೆಟ್ರೋಲಿಗೆ ಕಾಸು ಕೊಡ್ತಾರೆ, ಆವತ್ತಿನ ಕೂಲಿ ಕೊಡ್ತಾರೆ.
ಎಸ್, ಫೈನ್.
ನಾನು ಹೋಗಿ ಏನೋ ಒಂದು ಅವರು ಯಾರನ್ನಾಗಲಿ ಅವ್ರಿಗೆ ಈಗ ಫಾರ್ ನಾನು ಎಷ್ಟೊಂದು ಜನ ಈಗ ಲಾಸ್ಟ್ ಕ್ಯಾನ್ವಾಸಲ್ಲಿ ಕೇಳಿದಕ್ಕೆ ನೀನು ಯಾರ ಜೊತೆ ಕರ್ಕೊಂಬರ್ತಾ ಇದೆಯಪ್ಪ ಅಂತಂದರೆ ನೀನು ಯಾರಿಗೆ ಕ್ಯಾನ್ವಾಸ್ ಮಾಡಕ್ಕೆ ಹೋದ್ರೆ ಅವ್ರ ಹೆಸರೇ ಗೊತ್ತಿಲ್ಲ.
ಜನಗಳಿಗೆ ಅವ್ರ ಹೆಸರೇ ಗೊತ್ತಿಲ್ಲ ನನಗೆ. ನಾನು ನಾನು ಹೇಳಿ ನನಗೆ ಏನಕ್ಕೆ ಬಂದಿದ್ದೀನಿ ಅಂತಂದ್ರೆ ನನಗೆ ಹೆಸರು ಗೊತ್ತಿಲ್ಲ, ಅವ್ರು ಏನಕ್ಕೆ ಬಂದವ್ರೆ ಅಂತಲೂ ಗೊತ್ತಿಲ್ಲ. ಕರೆದ್ರೂ ಬಂದೆ ಸರ್ ಅಂತ. ಸೊ ಇದು ನಡಿಬೇಕು, ಬಂದೆ, ಇದು ಬಂದೆ,
ಕರೆದ್ರು ಕಾಸು ಕೊಟ್ಟರು ಬಂದೆ, ಬಿರಿಯಾನಿ ಕೊಡ್ತಾರೆ ಬಂದೆ, ಸೀರೆ ಕೊಡ್ತಾರೆ ಕುಕ್ಕರ್ ಕೊಡ್ತಾರೆ ಬಂದೆ.
ಹೌದು, ಇದು ನಡಿಬೇಕು. ನನಗೆ ಯಾಕೆ ಅಂತಲೇ ಗೊತ್ತಿಲ್ವಲ್ಲ
ಮತ್ತೆ ಈಗ ಅವ್ರಿಗೆ ಬೇಕಾಗಿದ್ದು ಅವ್ರು ಬಂದವ್ರೆ, ಅವ್ರಿಗೆ ಏನ್ ಬೇಕಾದ್ರೆ ತಗೊಂತವ್ರಲ್ಲ.
ಸರ್. ನನಗೆ ಒಂದು ಓಟಿನ ಬೆಲೆ ಏನು ಅಂತ ನನಗೆ ಗೊತ್ತಿಲ್ಲ.
ಆ ಓಟಿನ ಬೆಲೆ ಅವ್ರಿಗೆ ಗೊತ್ತಿಲ್ಲದಕ್ಕೆ ಇವೆಲ್ಲ ನಡೀತಾ ಇರೋದು. ಟು ಬಿ ಫ್ರ್ಯಾಂಕ್, ಇದು ಗಿಫ್ಟ್ ಕೊಡೋ ಕ್ಲಾರಿಟಿ ಐತೆ, ಗಿಫ್ಟ್ ತಗೊಳೋ ಕ್ಲಾರಿಟಿ ಇಲ್ಲ.
ಹಾಂ
ಆ ಕ್ಲಾರಿಟಿ ಇವ್ರು ಯಾವತ್ತೂ ಕೊಡಲ್ಲ, ಇವ್ರು ಯಾವತ್ತೂ ತಗೊಳಲ್ಲ.
ಈಗ ಆ ಒಂದು ಅವೇರ್ನೆಸ್ಸೇನೆ ನನಗೆ ಗೊತ್ತಾಗಿದೆ ಅಂದಮೇಲೆ ನಾನು ಮತ್ತೊಬ್ರಿಗೆ ಹೇಳಬೇಕು.
ಹ್ಮ್
ಯಾವ ಥರ ಈಗ ಸರ್ ನೀವು ಗಿಫ್ಟ್ ಇಸ್ಕೊತಾ ಇದ್ದೀರಾ, ತಪ್ಪು ಬಿಡ್ರಿ, ನಮ್ಮದೇ ದುಡ್ಡು ಅಂತಲೂ ನೀವು ಹೇಳ್ತಾ ಇದ್ದೀರಾ.
ನಾವ್ ಯಾವಾಗಂದೆ?
ಇವತ್ತು ನಾನು ನೀವು ಇಸ್ಕೊಳ್ಬೇಕಾರೆ ಅದಕ್ಕೆ ಹೇಳ್ತಾ ಇದ್ದೀನಿ.
ಸರ್, ಇವಾಗ ನನ್ನ ಅನಿಸಿಕೆ ಹೇಳ್ತೀನಿ ಸರ್. ನನಗೆ ಇವಾಗ ಬಂತಲ್ಲ ಸರ್, ಇವಾಗ ನನಗೆ ಇವಾಗ ದುಡ್ಡು ಕೊಡೋಕೆ ಬರ್ತಾವ್ರೆ ಸರ್. ನಾನು ದುಡ್ಡು ಇಸ್ಕೊಂಡು ನನ್ನ ಓಟ್ನ ಮಾರಾಟ ಮಾಡ್ತೀನಿ ಅಂತ ನಾನು ಹೇಳ್ತಾ ಇಲ್ಲ ಸರ್.
ಹಾಂ ಹ್ಞೂ ಮತ್ತೆ ಹ್ಞೂ ಹಾಂ ಆಮೇಲೆ ತಿರ್ಗಿ ಲೂಟಿ ಮಾಡಿ ಲೂಟಿ ಮಾಡಿ ಬಿಡು.
ನನ್ನದೇ ದುಡ್ಡದು, ಲೂಟಿ ಮಾಡೋರೆ, ಕೊಡೋವಷ್ಟು ಕೊಡಲಿ ಬಿಡು. ಈಗ ಕೊಡ ಅಲ್ಲ, ಈಗೇನು ಈಗೇನು ಮಾಡ್ತೀರಾ ಇವಾಗ?
ಈಗ ಕೊಟ್ಟವ್ರು ಸುಮ್ಮನೆ ಬಿಡ್ತಾನ?
ಈಗ ಈಗೇನು ಮಾಡ್ತೀರಾ?
ಈಗ ಕೊಟ್ಟವ್ರು ಸುಮ್ಮನೆ ಬಿಡ್ತಾನ, ತಿರ್ಗಿ ಲೂಟಿ ಮಾಡಲ್ವಾ?
ಲೂಟಿ ಮಾಡೇ ಮಾಡ್ತಾನೆ. ನಾನು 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 ಇಸ್ಕೊಂಡಿಲ್ಲ ಅಂದ್ರೂ ಇದು ಲೂಟಿ ಮಾಡ್ತಾರಲ್ಲ.
ಮತ್ತೆ ಮಾಡೇ ಮಾಡ್ತಾನೆ, ಗೊತ್ತಿಲ್ಲ ತಿರ್ಗಿ ನೀನು ಈಸ್ಕೊಂಡಿಲ್ಲ ಅಂದ್ರೆ ಲೂಟಿ ಮಾಡ್ತಾನೆ ನನಗೆ. ನೀನು ಈಸ್ಕೊಂಡಿಲ್ಲ ಯಾವನೋ ಓಟ್ ಹಾಕು,
ನಾನು ಇಸ್ಕೊಂಡಿಲ್ಲ ಅಂದ್ರೆ ಲೂಟಿ ಮಾಡ್ತಾರೆ, ಇಸ್ಕೊಂಡಿರೋ ಲೂಟಿ
ಈಸ್ಕೊಂಡಿಲ್ಲ ಯಾವ ಕೊಡಕ್ ಕೊಡಕ್ಕೆ ಯಾರು ಬಂದಿರೋ ಅವ್ನು ಓಟ್ ಹಾಕಿ, ಯಾರು ಕೊಡಲ್ಲ ಅಂತ ಪ್ರಾಮಾಣಿಕವಾಗಿ ಪಾರದರ್ಶಕವಾಗಿ ಒಂದು ವಿಚಾರ ಎತ್ಕೊಂಬತ್ತಾನ ಓಟ್ ಹಾಕಿ, ಇಂಡಿಪೆಂಡೆಂಟ್
ಈಗ
ಸರ್.
ಕ್ಯಾಂಡಿಡೇಟ್ ಓಟ್ ಹಾಕಿ.
ಸರ್, ಈಗ ಆರು ಜನ ಅವ್ರೆ, ಆರು ಜನನೂ ಕಾಸು ಕೊಡ್ತಾರೆ.
ಇನ್ನು ಇಂಡಿಪೆಂಡೆಂಟ್ ಕ್ಯಾಂಡಿಡೇಟ್ ಯಾರು ಅವ್ನು ಮಾತಾಡ್ಸ್ರಿ, ಅವನ ಉದ್ದೇಶ ಏನು, ಅವ್ನು ಯಾಕೆ ಬಂದವನೇ, ಅವ್ನು ಅವ್ನು ಏನು ಅಂತ
ಯಾರು ಯಾರು
ಎಕ್ಸಾಕ್ಟ್ಲಿ ಈ ಪಾಯಿಂಟ್ ಹೇಳಿದ್ರಲ್ಲ, ಈಗ ನಾನು ಮತದಾರನಾಗಿ ನನ್ನ ಜವಾಬ್ದಾರಿ ಏನಿರುತ್ತೆ, ನನ್ನ ಆ ಕ್ಷೇತ್ರದಲ್ಲಿ ಯಾರ್ಯಾರು ನಿಂತ್ಕೋತಾ ಇದ್ದಾರೆ ನಾನು ಅವರ ಬ್ಯಾಕ್ಗ್ರೌಂಡ್ ಚೆಕ್ ಮಾಡಬೇಕು.
ತಿಳ್ಕೊಳ್ಳಿ.
ಬ್ಯಾಕ್ಗ್ರೌಂಡ್ ಚೆಕ್ಕಲ್ಲಿ ಆಲ್ರೆಡಿ ಎಲೆಕ್ಷನ್ ಕಮಿಷನ್ ಕೊಟ್ಟಿರುತ್ತೆ. ಅದು ಬಿಟ್ಟು ಸಾಧ್ಯ ಆದರೆ ಆ ವ್ಯಕ್ತಿ ಯಾರು, ಏನು ಮಾಡ್ತಾ ಇದ್ದಾರೆ, ಅವ್ರ ವ್ಯಕ್ತಿ ಯಾವ ವಿಚಾರವಾಗಿ ನಿಂತಿದ್ದಾರೆ, ಅದನ್ನು ನಾನು ಹೋಗಿ ನೋಡಬೇಕು. ಯಾವುದೋ ಒಂದು ಫೇಮಸ್ ಇರೋ ಮೂರು ನಾಲ್ಕು ಪಕ್ಷಗಳದ್ದು, ಏ ಈ ಪಕ್ಷದಿಂದ ಇವನು, ಈ ಪಕ್ಷದಿಂದ ಅವರು, ಆ ಥರ ಲೆಕ್ಕ ಹಾಕೋದಲ್ಲ. ಆ ವ್ಯಕ್ತಿ ಯಾವ ಥರ ಕೆಲಸ ಮಾಡೋಕ್ಕೆ ಬದ್ಧರಾಗಿದ್ದಾರೆ ಅದು ನಾವು ಕ
ಸರ್? ಈಗ ನನಗೆ ನನಗೊಂದು ಡೌಟ್ ಸರ್, ನನಗೊಂದು ಡೌಟ್ ಸರ್.
ಸರ್
ನೋಡಬೇಕು.
ಒಂದು ನಿಮಿಷ ಸರ್, ಅವ್ರು ಹೇಳಿ ಅವ್ರು ಹೇಳಿ ನನಗೊಂದು ಡೌಟ್ ಸರ್.
ಕೆಲಸ ಮಾಡ್ ಹ್ಞೂ ಮಾತಾಡಿ.
ಈಗ ನಾನು ಯಾರು ಓಟ್ ಹಾಕಬೇಕು ಅನ್ನೋ ಅನ್ನೋ ಡಿಸಿಷನ್ ಮಾಡೋದೇ ನನಗೆ ದೊಡ್ಡ ಪ್ರಾಬ್ಲಮ್ ಆಗಿದೆ. ನನಗೆ ನಾನು ಹೆಂಗೆ ಕಂಡುಹಿಡಿಯೋದು ಯಾರು ಓಟ್ ಹಾಕಲಿ ಅಂತ? ನಾನು ಹೆಂಗೆ ಕಂಡುಹಿಡಿಯೋದು? ಅದಕ್ಕೇನಾದರೂ ಒಂದು ವ್ಯವಸ್ಥೆ ಇದೆಯಾ? ಅಥವಾ ಎಲ್ಲಾದರೂ ಒಂದು ನೋಡ್ಕೊಂಡು ನಾನು ತಿಳ್ಕೊಬೋದಾ?
ನಾವು ಏನು ಮಾಡ್ಕೋಬಹುದು ಅಂತಂದರೆ, ಆ್ಯಸ್ ಎ ಒಂದು ಕ್ಷೇತ್ರದ ಜವಾಬ್ದಾರಿಯುತ ನಾಗರಿಕ ಅಥವಾ ಪ್ರಜೆಯಾಗಿ ಆ ವ್ಯಕ್ತಿ ಯಾವ ಥರ ಕೆಲಸ ಮಾಡಿಕೊಡ್ತಾನೆ, ಈಗ ನಮ್ಗೆ ಗೊತ್ತಿದೆ. ಈವನ್ ನಾನು ಅನಕ್ಷರಸ್ಥ, ನಾನು ನನಗೆ ಜಾಸ್ತಿ ನಾಲೆಡ್ಜ್ ಇಲ್ಲ, ಜ್ಞಾನ ಇಲ್ಲ. ಈವನ್ ನನಗೂ ಗೊತ್ತಿದೆ ಈ ಕೆಲಸ ಆಗಬೇಕು ಅಂದರೆ ಇಂಥ ಆಫೀಸ್ ಕಡೆಗೆ ಹೋಗಬೇಕು ಅಂತ. ಅಷ್ಟೊಂದು ಸಾಮಾನ್ಯ ಜ್ಞಾನ ಎಲ್ಲ ಜನರಿಗೂ ಇದ್ದೇ ಇರುತ್ತೆ, ಇನ್ಕ್ಲೂಡಿಂಗ್ ನನಗೂ ಇದೆ. ಯಾಕಂದರೆ ನಾನು ನಾನು ಜಾಸ್ತಿ ಓದಿಲ್ಲ ಸರ್, ಅದಕ್ಕೋಸ್ಕರ ನಾನು ಹೇಳ್ತಾ ಇದ್ದೀನಿ. ಈಗ ನನಗೆ ಇಂಥ ಆಫೀಸ್ಗೆ ಹೋಗ್ಬಿಟ್ಟು ಇಂಥ ಕೆಲಸ ಮಾಡಿಸ್ಬೇಕು, ನಾನು ನಾನು ನಾಲ್ಕು ಜನ ಹತ್ರ ಕೇಳ್ಕೊಂಡಾರು ಹೋಗ್ತೀನಿ. ಯಾಕಂದರೆ ಎಲ್ಲ ಟೈಮಲ್ಲೂ ನಾನು ರಾಜಕಾರಣಿಗಳಿಂದನೂ ಹೋಗೋಕ್ಕಾಗಲ್ಲ. ಸೊ ಈಗ ನಾನೇನು ಮಾಡ್ಬೋದು, ನನಗೇನಾದ್ರು ಒಂದು ಸಮಸ್ಯೆ ಇದೆ ಅಂತಂದರೆ ಆ ಸಮಸ್ಯೆನ ಇವು ಈತ ಪರಿಹರಿಸಬಲ್ಲ, ನನಗೆ ಯಾವುದೇ ಕಷ್ಟ ಇಲ್ಲದೆ ಒಂದು ಗೌರ್ಮೆಂಟ್ ಆಫೀಸ್ಗೆ ಹೋಗಿ ಕೆಲಸ ಮಾಡಿಕೊಡೋ ಅಂಥ ವ್ಯವಸ್ಥೆ ಸೃಷ್ಟಿಸಬಲ್ನ, ಈ ನನಗೆ ಯಾವುದೇ ಸಮಸ್ಯೆ ಇಲ್ಲದೆ ನನ್ನ ಊರಿನಲ್ಲಿರ್ತಕ್ಕಂಥ ಸ್ಕೂಲು ಶಾಲೆಯ ಮ ಪರಿಸ್ಥಿತಿಗಳನ್ನ ಸುಧಾರಿಸಬಲ್ನ, ಈ ಥರ ವ್ಯವಸ್ಥೆಯಲ್ಲಿ ಆ ಥರ ಪ್ರಶ್ನೆಗಳನ್ನ ನಾವು ಕರೆಕ್ಟಾಗಿ ಕೇಳಿದಾಗ, ಯಾಕಂದರೆ ನಾವು ಕ ಸರಿಯಾದ ಪ್ರಶ್ನೆನ ಸರಿಯಾದ ವ್ಯಕ್ತಿಗೆ ಸರಿಯಾದ ಸಮಯದಲ್ಲಿ ಕೇಳಿದ್ರೆ ಮಾತ್ರನೇ ಇದಕ್ಕೆ ಒಂದು ಪರಿಹಾರ ಸಿಗುತ್ತೆ ಹೊರತು ನಾವು ಅವರೇನೋ ಮಾಡ್ತಾರೆ ಇವರೇನೋ ಬಂದು ಮಾಡ್ತಾರೆ ಅಂತ ಮಾಡ್ಕೊಂಡಾಗ ಖಂಡಿತ ಇದು ಯಾವುದಕ್ಕೂ ಪರಿಹಾರ ಸಿಗಲ್ಲ. ನಾವುಗಳು ಎಲ್ಲ ಒಟ್ಟಾಗಿ ಒಂದಾಗಿ ಈ ನನಗೇನು ಬೇಕು ಯಾವಾಗ ಟೈಮಿಗೆ ಬೇಕು ಅಂತ ಕರ ಒಂದು ವ್ಯಕ್ತಿನ ಕೇಳಿದಾಗ ಮಾತ್ರ ಇದಕ್ಕೊಂದು ಪರಿಹಾರ ಸಿಗುತ್ತೆ. ಆವಾಗ ಸಂವಿಧಾನದ ಮೂಲ ಆಶಯಗಳಿಗೆ ಒಂದು ಉತ್ತರ ಸಿಗುತ್ತೆ ಅನ್ನೋದು ನನ್ನ ಅಭಿಪ್ರಾಯ.
ಇವಾಗ ನೀವು ಹೇಳಿದ್ರಲ್ಲ, ನೀವು ನಾಯಕರು ಅಂತ ನೀವು ಹೇಳಿದ್ರಲ್ಲ ನೀವು, ಸರ್ ದುಡ್ಡು ಇಸ್ಕೊಳೋದ್ರಲ್ಲಿ ಭ್ರಷ್ಟಾಚಾರ ತಾನೆ, ಭ್ರಷ್ಟಾಚಾರ ತಾನೆ.
ಹೌದು.
ನಿಜ ಹೇಳಬೇಕು ಅಂದರೆ ಭ್ರಷ್ಟಾಚಾರ ತಡೆಗಟ್ಟಲು ಯಾವುದೇ ರೀತಿಯಾದಂಥ ಮಾರ್ಗಸೂಚಿಗಳಿಲ್ಲ. ಇರೋದು ಒಂದೇ ಒಂದು ಮಾನದಂಡ, ಮಾರ್ಗಸೂಚಿ.
ಮಾನ ಮಾನದಂಡಗಳು
ಏನೇನು ಕಾನೂನು, ಆ ಕ್ರಮ, ಕಠಿಣ ಕ್ರಮ, ಹಳೆ ಸರ್ಕಾರಗಳು ಹೇಳ್ತಾರೆ ಕಠಿಣ ಕ್ರಮ ತಗೊಂಡ್ಬಿಡ್ತೀವಿ, ಅದನ್ನ ಮಾಡ್ಬಿಡ್ತೀವಿ, ಅದು ಯಾವ್ದ್ಯಾವುದೂ ಇಲ್ಲ. ಇರೋದು ಒಂದೇ ಒಂದು, ನಾನು ಬದಲಾಗಬೇಕು. ನಾನು ಬದಲಾಗೋವರೆಗೂ ಯಾವುದೇ ದೊಡ್ಡ ನಾಯಕ ಬಂದ್ರೂ ಈ ದೇಶ ಉದ್ಧಾರ ಮಾಡೋಕ್ಕಾಗಲ್ಲ. ನಾನು ಬದಲಾದರೆ, ನಾನೇ ನಾಯಕನಾಗಿ ನಾನು ಬದಲಾದರೆ ಮಾತ್ರ ನಾನು ಭ್ರಷ್ಟಾಚಾರ ಅಂದರೆ ಅದನ್ನು ದುಡ್ಡು ಇಸ್ಕೊಂಡು ಓಟ್ ಹಾಕೋದು, ವ್ಯಕ್ತಿ ಪ್ರತಿಷ್ಠೆ ಓಟ್ ಹಾಕೋದು, ಜಾತಿ ಧರ್ಮ ಕುಕ್ಕರ್ ಹೆಂಡ ಸೀರೆ ಸಾರಾಯಿ, ಟಿ ವಿನಲ್ಲಿ ಮೀಡಿಯಾ, ಮೀಡಿಯಾದವ್ರು ಐಪು, ಅರ್ಥ ಆಯ್ತಾ? ಯಾವನೊಬ್ಬ ಬರ್ತಾನೆ, ಹೆಂಡತಿ ಗಂಡ ಸತ್ತಿರೋ ಗಂಡ ಸತ್ತೋಗಿರ್ತಲ್ಲ, ಹೆಂಡತಿ ಓ ತಗೋ ಸಿಂಪತಿಗೆ ಅವಳಿಗೊಂದು ಓಟು ತಗೊಳ್ಳಿ ಬಾ ಪಾಪ ಒಮ್ಮಗೆ ನಿಂತ್ಕೊಂಡವಳೆ ಅವಳಿಗೊಂದು ಓಟು ಓ ತಗೋ. ನೆಕ್ಸ್ಟ್ ಒಂದು ಯಾವ ಕಾರ್ಯಕರ್ತ ಬರ್ತಾನೆ, ಒಂದು ಆಧಾರ್ ಕಾರ್ಡ್ ಪ್ಯಾನ್ ಕಾರ್ಡ್ ಅದು ಏನೋ ಒಂದು ಮನೆ ಹತ್ರ ಏನೋ ಮಾಡಿಸ್ಕೊಡ್ಬೇಕಾಗಿರ್ತದೆ, ಅವ್ನು ಬರ್ತಾನೆ ನಿಂತ್ಕೊಂಡು ಅಕ್ಕ ನೀನು ಹೋಗ್ಬೇಕು ಅಕ್ಕ ನಾನು ಮಾಡ್ಕೊಡ್ತೀನಿ ಕಣಕ್ಕ ಅಂತ ಅವನು ಹೋಯ್ತೆ ಮಾಡ್ಕೊಡ್ತಾನೆ. ಆಮೇಲೆ ಅಕ್ಕ ನಮ್ಗೆ ಓಟ್ ಹಾಕ್ಬಿಡಕ್ಕ ಎಲೆಕ್ಷನ್ ಟೈಮ್ ನಮ್ಗೆ ಓಟ್ ಹಾಕೋಣ ತಗೋ, ಅವ್ನು ಪಾಪ ಕೆಲಸ ಮಾಡ್ಕೊಡ್ರಿ ತಗೋ, ಅವ್ನಿಗೊಂದು ಓಟು. ಏನೆಲ್ಲ ಕೇಳ್ಕೊಂಡಾಗೆಲ್ಲ ಒಂದೊಂದು ಓಟು ಅಷ್ಟೇ. ಹಿಂಗೆ ಮಾಡ್ಕೊಂಡು ಮಾಡ್ಕೊಂಡು ಕೊನೆ ಇವರೇ ಭಿಕ್ಷೆ ಬಿಡೋದು. ಎಲೆಕ್ಷನ್ ಟೈಮ್ ಬಂದಾಗ ರಾಜಕಾರಣಿಗಳು ಬಂದು ಭಿಕ್ಷೆ ಬಿಡ್ತಾರೆ, ಅಣ್ಣ ಅಕ್ಕ ಕಾಲಿಗೆ ಬೀಳ್ತಾರೆ ಓಟ್ ಹಾಕಿ ಅಂತ. ಎಲೆಕ್ಷನ್ ಓಟ್ ಎಲೆಕ್ಷನ್ ಮುಗ್ದಾದ್ಮೇಲೆ ಇವ್ರು ಹೋಗ್ಬಿಟ್ಟು ಅವ್ರ ಹತ್ರ ಭಿಕ್ಷೆ ಬಿಡ್ತಾರೆ, ಅಣ್ಣ ಕೆಲಸ ಮಾಡ್ಕೊಡು ಅಂತ. ಫಸ್ಟ್ ಯಾವಾಗ ಅವಾಗ ನೋಡ್ಬೇಕಾಗಿ ಎಲೆಕ್ಷನ್ ಟೈಮಲ್ಲಿ ಬಂದಾಗ ನೋಡ್ಬೇಕಾಗಿರೋದು ಮೂಲಭೂತ ಸೌಕರ್ಯಗಳೇನಿದೆ ಅಥವಾ ವಿಚಾರಗಳೇನಿದೆ ನೋಡ್ಕೊಬೇಕು. ಅದನ್ನ ಬಿಟ್ಟು ಎಲೆಕ್ಷನ್ ಟೈಮಲ್ಲಿ ಅವ್ನು ಎಷ್ಟು ದುಡ್ಡು ಮಾಡ್ತಾನೆ, ಅವ್ನು ಎಷ್ಟು ಕಾಸು ಕೊಡ್ತಾವನೆ, ಅವ್ನು ಯಾವ ಜಾತಿಯವನು, ಅವ್ನು ಯಾವ ವಂಶದವನು, ಅವ್ನು ಯಾವ ಪಕ್ಷದವನು, ಅವ್ನು ಇದಕ್ಕೆ ಮುಂಚೆ ಸೋತಿದ್ದ, ಇದಕ್ಕೆ ಮುಂಚೆ ಗೆದ್ದಿದ್ನ, ಗೆದ್ದಾದ್ಮೇಲೆ ನಮ್ಮ ನಮ್ಮ ಕಮ್ಯುನಿಟಿಗೆ ಏನು ಮಾಡ್ಕೊಟ್ಟ, ಇವನ್ನೆಲ್ಲ ನೋಡ್ಬಿಡ್ತಾರೆ.
ಸರ್.
ಇವನ್ನೆಲ್ಲ ನೋಡ್ಬಿಟ್ಟು ಆಮೇಲೆ ಓಟ್ ಹಾಕ್ಬಿಡ್ತಾರೆ, ಅವನಿಂದ ಬಿ ಭಿಕ್ಷೆ ಕೊಡ್ತಾ ಹೋಗ್ತಾರೆ. ಇವಾಗ ಹೇಳಪ್ಪ, ಇವ್ರು ರಿಯಲ್ ಪ್ರಾಬ್ಲಮ್ ಇರೋ ಜನಗಳದೇ. ದೇವರಾಣೆ ಕೇಳ್ತೀನಿ, ರಾಜಕಾರಣಿ ಒಂದು ರೂಪಾಯಿಯೂ ತಪ್ಪಿಲ್ಲ. ಇವ್ರು ಕರೆಕ್ಟ್ ಆದ್ರೆ ಅವ್ರು ಕರೆಕ್ಟ್ ಆಗಿರ್ತಾರೆ, ಇವ್ರು ಕರೆಕ್ಟ್ ಆಗಿರುತ್ತೆ ಅವ್ರು ಕರೆಕ್ಟ್ ಆಗೋದು.
ಸರ್ ಈಗ ಆಯಿತು, ನಿಮ್ಮ ನಿಮ್ಮ ಪ್ರಕಾರ ಜನಗಳಿಗೆ ತಪ್ಪಿದೆ ಅಂತ ಹೇಳ್ತೀನಿ, ನನ್ನ ಪ್ರಕಾರ ರಾ ಇಬ್ಬರದು ತಪ್ಪಿದೆ ಅಂತ ಹೇಳ್ತೀನಿ. ಈಗ ಹುಚ್ಚು ಬಿಡದೆ ಮದುವೆ ಆಗಲ್ಲ, ಹುಚ್ಚು ಬಿಡದೆ ಮದುವೆ ಆಗಲ್ಲ, ಮದುವೆ ಆಗದೆ ಹುಚ್ಚಾಗಲ್ಲ ಅಂತ ನನ್ನ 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 ಪ್ರಕಾರ ಇವಾಗ ಇರ್ತಕ್ಕಂಥ ವೋಟಿಂಗಿಗೆ ವೋಟ್ ಹಾಕ್ಬೇಕಾಗಿರ್ತ ವೋಟ್ ಹಾಕ್ಲು ಇರ್ತಕ್ಕಂಥ ಕ್ರೈಟೀರಿಯಾಸ್ ಏನು ಇವಾಗ ಇರ್ತದೆ, ಪ್ರೆಸೆಂಟ್ ಏನಿದೆ ಇವಾಗ, ಏನೇನು ಏನೇನು ನೋಡಿ ವೋಟ್ ಹಾಕ್ತಾರೆ, ಹಾಕ್ತೀವಿ ನಾವೆಲ್ಲ.
ಏನಕ್ಕೆ ಅವರು ಜನರೇ, ಇವ್ರು ಹೇಳ್ರಿ, ಕೊಡೋನು ಜನರೇ. ಹದಿನೆಂಟು ವರ್ಷ ಆಗೋದು.
ನಾವೆಲ್ಲ ಓಟ್ ಹಾಕೋದು ಗೊತ್ತಲ್ಲ, ಈಗ ಇಷ್ಟೋ ತನಕ ವಜ್ರಮುನಿಯವ್ರು ಹೇಳಿದ್ರಲ್ಲ,
ಒಂದೊಂದು ಪಾಯಿಂಟ್ಸ್ ಹೇಳ್ಬಿಡಿ ಸರ್, ಏನೇನು ನೋಡಿ ವೋಟ್ ಹಾಕ್ತೀವಿ ನಾವು?
ನಾನು ಜಾತಿ ನೋಡ್ಬೋದು,
ಜಾತಿ ನೋಡಿ ಅಂದರೆ ಈಗ ನಾನು ಸರ್ ಸರ್ ಅದನ್ನು ನಾನು ಕೇಳಿದೆ, ಜನಗಳ ಹತ್ರ ಹೋಗಿ ಕೇಳಿದೆ, ನಾನು ಕೇಳಿದ್ದೀನಿ, ನೀನು ನಿನ್ನ ಜಾತಿ ನೋಡ್ಬಿಟ್ಟು ಓಟ್ ಹಾಕ್ದ ಅಂತ.
ಅನುಕಂಪದ ಆಧಾರದ ಮೇಲೆ.
ಒಂದು ಹತ್ತು ಜನದಲ್ಲಿ ಒಂದು ಒಂದು ಒಬ್ಬ ಇಬ್ಬ ಇಬ್ಬರು ಮಾತ್ರ ಯಾವುದು ನನ್ನ ಜಾತಿಯನ್ನು ನೋಡ್ಕೊಂಡು ಓಟ್ ಹಾಕ್ದೆ ಅಂತ ಹೇಳಿದ್ರು. ಇನ್ನು ಮಿಕ್ಕಿದವ್ರು ಯಾರೂ ಹೇಳಿಲ್ಲ. ಹಾಂ, ಜಾತಿದು ಒಂದು ಜಾತಿ ನೋಡಿ ಓಟ್ ಹಾಕ್ತಾರೆ. ಇವಾಗಿನ ಕಾಲದಲ್ಲೂ ಜಾತಿ ನೋಡಿ ಓಟ್ ಹಾಕ್ತೀರಿ ಅಂತಂದರೆ ಅದಕ್ಕೆ ಹೇಳಿ ಸರ್, ಎಷ್ಟು ಮೂಢರಿರಬೇಕು ನೀವು, ಎಷ್ಟು ಮೂಢಾತ್ಮರಿರಬೇಕು.
ಮಜಾ ಇವಾಗ ನಾನು ಅದೇ ಪಾಯಿಂಟ್ ಇನ್ನೊಂದು ಆ್ಯಡ್ ಮಾಡ್ತೀನಿ. ಏಳನೇ ಕ್ಲಾಸ್ ಫೇಲ್ ಆಗಿರೋ ಹತ್ರ ಹೋಗ್ಬಿಟ್ಟು ಡಿಗ್ರಿ ಓದಿರೋ ಸಿಳ್ಳೆ ಹೊಡೆದು ಚಪ್ಪಳೆ ಹೊಡೆದ್ಬಿಟ್ಟು ಚಪ್ ಜೈಕಾರ ಆಗ್ತಾರಲ್ಲ, ಅವಾಗಲಿಂದಾನೇ ಕಣ್ರಿ ಇಲ್ಲ ಇದು ಏನೋ ಜಾಬ್ ಸಿಸ್ಟಮ್ ಸಿಗ್ದಿರೋದು, ಉದ್ಯೋಗಾವಕಾಶ ಇದರಿಂದನೇ ಸಿಗ್ತಾ ಇಲ್ಲ.
ಹ್ಞೂ
ಅರ್ಥ ಆಯ್ತಾ?
ಹ್ಞೂ
ಇಂಜಿನಿಯರಿಂಗ್ ಓದಿರೋನು ಪಿಜ್ಜಾ ಡೆಲಿವರಿ ಮಾಡ್ತಾನೆ. ಅದೇ degree P U C fail ಆಗಿರೋ, ಎಸ್ ಎಲ್ ಸಿ ಫೇಲ್ ಆಗಿರೋನು ಕಳ್ಳ, ಸುಳ್ಳ, ಕೊಲೆಗಾರ, ಫೋರ್ ಟ್ವೆಂಟಿ ನನ್ನ ಮಗ ಬಂದ್ಬಿಟ್ಟು ಎಮ್ ಎಗಳು, ಎಮ್ ಎಲ್ ಎಗಳು, ಎಂ ಪಿಗಳು ಆಗ್ಬಿಟ್ಟು ಎಜುಕೇಶನ್ ಮಿನಿಸ್ಟರ್ ಆಗೋರೆ. ಅದಕ್ಕೇನೆ ಪಿಜ್ಜಾ ಡೆಲಿವರಿ ಆಂಬ್ಯುಲೆನ್ಸ್ಗಿಂತ ಫಸ್ಟ್ ಬರ್ತದೆ ಮನೆಗೆ, ಕರೆಕ್ಟಾ?
ಸರ್, ಅವಾಗ ಅವಾಗಲೇ ನಂದು ನಾನು ಹೇಳಿಲ್ಲ, ನಾನು ಓಟ್ ಹಾಕ ನಾನು.
ಪಿಜ್ಜಾ ಡೆಲಿವರಿ ಪಿಜ್ಜಾ ಫಸ್ಟ್ ಮನೆ ಬರ್ತದೆ, ಆಂಬ್ಯುಲೆನ್ಸ್ ಬರಲ್ಲ.